ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸುಧಾ ಅವ್ರು ಹೇಳಿ. ಆನೀಯಂತಾಂ ತ್ವಯಾ ನೀಲ
ಆನೀಯಂತಾಂ ತ್ವಯಾ ನೀಲ ಆನೀಯಂತಾಂ ತ್ವಯಾ ನೀಲ
ವಾನರಯೂಥಪಾಃ
ಸರ್ವವಾನರಯೂಥಪಾಃ ಸರ್ವವಾನರಯೂಥಪಾಃ
ಪೂಜ್ಯಾನ್ ವಾನರವೃದ್ಧಾಂಸ್ತ್ವಂ
ಪೂಜ್ಯಾನ್ ವಾನರವೃದ್ಧಾಂಸ್ತ್ವಂ ಪೂಜ್ಯಾನ್ ವಾನರವೃದ್ಧಾಂಸ್ತ್ವಂ
ಅಂಗದ ಸಮುಪಾನಯ
ಅಂಗದ ಸಮುಪಾನಯ ಅಂಗದ ಸಮುಪಾನಯ.
ನೀಲ ಎಲ ಎಲೈ ನೀಲನೆ ಅಂದ್ರೆ ಏನಾಗಿತ್ತು? ಕೃ ಆ ಹನುಮಂತ ಹನುಮಾನ್ ಪೂರ್ವಂ ಸುಗ್ರೀವಂ ಆ ಅವೋಚತ್ ರಾಮೇಣ ಉಪಕೃತೋಸಿ ಪ್ರತ್ಯುಪಕಾರಾರ್ಥ ಸಮಯಃ ಆಗತ ಆಗತೋಸ್ತಿ ಅವಶ್ಯಂ ತ್ವಯಾ ರಾಮಕಾರ್ಯಂ ಕರ್ತುಂ ಆ ವಾನರಾಣಾಂ ಸೈನ್ಯಂ ಸಿದ್ಧೀಕರ್ತವ್ಯಂ ಇತಿ. ತತ್ ಇದಾನೀಂ ಹನುಮ ಹನುಮತಾ ಯದುಕ್ತಂ ತತ್ ಸುಗ್ರೀವಸ್ಯ ಮನಸಿ ಗತಂ ಸತ್ಯಂ ಮಯಾ ವಿಲಂಬಿತಂ ರಾಮಕಾರ್ಯೇ ವಿಲಂಬಃ ಕೃತಃ ಅತಃ ಶೀಘ್ರಂ ತಸ್ಯ ಕಿಂ ಕಿಂಚಿತ್ ಕಾರ್ಯಂ ಕರ್ತವ್ಯಮಿತಿ ಮನಸಿ ಕೃತ್ವಾ ಏವಮವೋಚತ್. ಹೇ ನೀಲ, ಎಲೈ ನೀಲನೆ, ಸರ್ವವಾನರ ಯೂಥಪಾಹ, ಎಲೈ ಆ ನೀಲನೆ ಎಲ್ಲ ವಾನರರ ಸೇನೆಯ ಹಿರಿಯರನ್ನ ತ್ವಯಾ ಆನೀಯಂತಾಂ ನಿನ್ನಿಂದ ಕರೆತರಲ್ಪಡಲಿ.
ವಾನರ ಯೂಥಪಾಹ ತ್ವಯಾ ಆನೀಯಂತಾಂ. ವಾನರ ಯೂಥ ಅಂದ್ರೆ ಸಮೂಹ, ಯೂಥಪ ಅಂದ್ರೆ ಸಮೂಹವನ್ನ ಕಾಪಾಡುವವ, ಸೇನಾಧಿಪ ಅಂತ ಅರ್ಥ. ಎಲ್ಲ ವಾನರ ವಾನರರ ಗುಂಪಿನ ಒಡೆಯರನ್ನು, ಹಿರಿಯರನ್ನು ಕರೆತರುವಂತಾಗಲಿ, ಕರೆತರುವ ಕೆಲಸವನ್ನು ನೀನ್ ಮಾಡ್ಬೇಕು ಅಂತ ಅರ್ಥ. ಕೊನ್ ಯಾವ ಹೇಗೆ ಕರೆಸುದು, ಹೇಗೆ ದೂತರನ್ನೆಲ್ಲ ಕರೆಸಿ ಅವರಿಂದ ಸೈನ್ಯವನ್ನ ಸಂಗ್ರಹ ಮಾಡುವ ಕೆಲಸ ಮಾಡಬೇಕು. ತ್ವಂ ನೀನು, ಪೂಜ್ಯಾನ್ ವಾನರ ವೃದ್ಧಾನ್ ಪೂಜ್ಯರಾದ ವಾನರರ ಹಿರಿಯರನ್ನ ಆ ಸಾಂಗದ ಅಂಗದನಿಂದ ಕೂಡಿಕೊಂಡು ಸಮುಪಾನಯ ಕರೆತ. ಕೇವಲ ಕಪಿವೀರರನ್ನು ಮಾತ್ರ ಅಲ್ಲ, ಕಪಿಗಳಲ್ಲಿ ಅತ್ಯಂತ ಹಿರಿಯರನ್ನು. ಯಾಕೆ ನೋಡಿ ಎಷ್ಟು ಚಂದದ ಗಮನದ ಮಾತಿದು. ಕೇವಲ ಆ ಸೇನೆಗಳಲ್ಲಿ ಹಿರಿಯ ಆ ದರ್ಜೆಯಲ್ಲಿರುವಂತಹ ಮುಖ್ಯಸ್ಥರನ್ನ ಕರೆತನ್ನಿ ಅಂತ ಮಾತ್ರ ಹೇಳಲಿಲ್ಲ. ವೃದ್ಧಾಂಸ್ತ್ವಂ ವಾನರರಲ್ಲಿ ಯಾರು ಹಿರಿಯರಿದ್ದಾರೋ ಅವರನ್ನೂ ಕರೆತ. ಯಾಕೆಂದ್ರೆ ನಮಗೆ ಸಲಹೆ ಸೂಚನೆಗಳನ್ನು ಕೊಡ್ಲಿಕ್ಕೆ ಅವರೇ ಬೇಕು. ಈ ಹಿಂದಿನ ಆಡಳಿತದಲ್ಲಿ ವಾಲಿಯ ಜೊತೆಗೆ ಕೆಲಸ ಮಾಡಿದವರು ಬಹಳ ಜನ ಇದ್ದಾರೆ. ಆದ್ರಿಂದಾಗಿ ಅವರಿಂದಲೂ ನಮಗೆ ಅನೇಕ ಮಾಹಿತಿಗಳು ಸಿಗಬೇಕು. ಕೇವಲ ಕಾರ್ಯ ತತ್ಪರರಾಗುವಂತಹ ವೀರರಿದ್ರೆ ಸಾಕಾಗುವುದಿಲ್ಲ. ಆ ವೀರರಿಗೆ ಮಾರ್ಗದರ್ಶನವನ್ನ ಮಾಡುವ ಮೂಲಕ ಸರಿಯಾದ ಎಚ್ಚರಿಕೆಯನ್ನು ಕೊಡುವುದಕ್ಕೆ ಬೇಕಿರುವ ಹಿರಿಯರನ್ನು ಕೂಡ ಅಂಗದನನ್ನು ಕೂಡಿಕೊಂಡು ಕರೆತಾ. ಅಂಗದನು ಕೂಡ ಬರಬೇಕು, ಯಾಕಂದ್ರೆ ಅವನು ಯುವರಾಜ. ಅವನನ್ನು ಮುಂದಿಟ್ಟುಕೊಂಡು ವಾನರರನ್ನೂ ಸೇರಿಸಿಕೊಂಡು ವಾನರರ ನಾಯಕರಲ್ಲಿ ಹಿರಿಯರು ವೃದ್ಧರು ಅಂತಿದ್ದವರನ್ನೂ ಮುಂದಿಟ್ಟುಕೊಂಡು ನಾವು ಅದಕ್ಕೆ ಆ ಶಬ್ದ ಪೂಜ್ಯಾನ್ ವಾನರ ವೃದ್ಧಾನ್. ಅವ್ರು ನಮಗೆ ಯುದ್ಧಕ್ಕೆ ನಾಳೆ ಬಾರದೇ ಇರಬಹುದು, ಆದ್ರೆ ನಮ್ಮ ಆದರಕ್ಕೆ ಅತ್ಯಂತ ಪಾತ್ರರಾಗಬೇಕಾದವರು, ನಮಗೆ ಬೇಕಿರುವ ಅಗತ್ಯದ ಸಲಹೆ ಸೂಚನೆಗಳನ್ನ ಕಾಲಕ್ಕೆ ತಕ್ಕಂತೆ ಕೊಡಬಲ್ಲವರು. ಅದರಿಂದಾಗಿ ಅವರನ್ನು ಆ ಯು ಸರ್ವ ಯೂಥಪ ವೀರರನ್ನು ಅಂಗದನಿಂದ ಕೂಡಿಕೊಂಡು ಕರೆತಾ ಅಂತ ಹೇಳ್ತಾ ಇದ್ದಾನೆ. ಹೇ ನೀಲ, ತ್ವಯ ಸರ್ವವಾನರ ಯೂಥಪಾಹ ಅಸ್ಮಾಕಂ ವಾನರೇಷು ಯೇ ಸೈನ್ಯಂ ಆ, ನಿರ್ವಹಂತಿ ಸೈನ್ಯಾನಾಂ ಆಧಿಪತ್ಯಂ ಸ್ಥಾಪಯಂತಿ ತಾನ್ ಸರ್ವಾನ್ನಪಿ ಆಹ್ವಯ ಆಹ್ವಯತು Tatvam ಆಹ್ವಯತು. ತಥೈವ ನ ಕೇವಲಂ ತಾನ್ ಅಪಿ ಚ ವೃದ್ಧಾನ್ ಜ್ಞಾನವೃದ್ಧಾನ್ ವಯೋವೃದ್ಧಾನ್ ಪೂಜ್ಯಾನ್ ತಾನ್ ಸರ್ವಾನಪಿ ಆಕಾರಯ ಅಂಗದೋಪಿ ಅತ್ರ ಆನೀಯಂತಾಂ ಇತಿ ಆನೀಯ ಆನೀಯತಾಂ ಇತಿ ಸುಗ್ರೀವೇಣ ಉಕ್ತಂ ನೀಲಾಯ. ಆನೀಯಂತಾಂ ಆನೀಯತಾಂ ಆನೀಯತಾಂ ಆನೀಯಂತಾಂ, ಇದು ಲೋಟ್ ಲಕಾರ, ಆದೇಶವನ್ನ ಮಾಡುವಾಗ ಬರುವಂತದ್ದಕ್ಕೆ ಲೋಟ್ ಅಂತ ಹೆಸರು. ಆನೀಯತಾಂ ಪ್ರಥಮ, ಆನೀಯಂತಾಂ ಪ್ರಥಮ ವಿಭಕ್ತಿ ಬಹುವಚನ. ಆನೀಯತಾಂ ಆನೀಯತಾಂ ಆನೀಯಂತಾಂ. ತ್ವಯಾ ತೃತೀಯ ವಿಭಕ್ತಿ ಏಕವಚನ, ನೀಲ ಸಂಬೋಧನಾ ಪ್ರಥಮ, ಸರ್ವವಾನರ ಯೂಥಪಾಹ ಸರ್ವೇ ಸರ್ವೇ ವಾನರಾಹ ಸರ್ವವಾನರಾಹ ಸರ್ವವಾನರೇಷು ಯೂಥಪಾಹ ಸರ್ವವಾನರ ಯೂಥಪಾಹ ಪುಲ್ಲಿಂಗ ಪ್ರಥಮ ಬಹು ನೀಲ ಸಂಬೋಧನೆ, ಪೂಜ್ಯಾನ್ ದ್ವಿತೀಯ ಬಹು, ವಾನರ ವೃದ್ಧಾನ್ ದ್ವಿತೀಯ ಬಹು, ತ್ವಂ ಪ್ರಥಮ ವಿಭಕ್ತಿ ಏಕವಚನ, ವೃದ್ಧಾನ್ ತ್ವಂ ವೃದ್ಧಾನ್ ಸ್ತ್ವಂ ಸಕಾರಾದೇಶ ಸಂಧಿ, ಸಾಂಗದಃ ಅಂಗದೇನ ಸಹಿತಃ ಪ್ರಥಮ ವಿಭಕ್ತಿ ಏಕವಚನ, ಆ ಸಮುಪಾನಯ ಸಂ ಉ ಉಪ ಇತಿ ಉಪಸರ್ಗಪೂರ್ವಕಾತ್ ಸಂ ಉಪ ಆ ನೀನ್ಯು ಪ್ರಾಪಣೆ ಇತಿ ಧಾತೋಃ ಲೋಟ್ ಮಧ್ಯಮ ಏಕ. ಅಂಗದನಿಂದ ಕೂಡಿಕೊಂಡು ಸ್ವತಃ ಕರೆತಾ ಅಂತ ಹೇಳಿದ್ದಾನೆ. ಅದಕ್ಕೆ ಆ ಇನ್ನೂ ಒಂದು ಮಾತನ್ನ ಸೇರಿಸಿ ಹೇಳ್ತಾ ಇದ್ದಾನೆ. ಶುಭ ಅವರು ಹೇಳಿ. ಪೌರ್ಣಮಾಸ್ಯಾಮಿಹಾಯಾತು
ಪೌರ್ಣಮಾಸ್ಯಾಮಿಹಾಯಾತು ಪೌರ್ಣಮಾಸ್ಯಾಮಿಹಾಯಾತು.
ಸೇನಾ ಸೇನಾಪತೆ ಖಿಲ
ಪೌರ್ಣಮಾ ಪೌರ್ಣಮಾ ಪೌರ್ಣಮಾಸ್ಯಾಮಿಹಾಯಾತು ಪೌರ್ಣಮಾಸ್ಯಾಮಿಹಾಯಾತು.
ಸೇನಾ ಸೇನಾಪತೆ ಖಿಲ
ಸೇನಾ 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 ಸೇನಾಪತೇಖಿಲ.
ಆಕ್ ಸಪ್ತರಾತ್ರಾನ್ನಾಗಚ್ಚನ್
ಪ್ರಾಕ್ ಸಪ್ತರಾತ್ರ ನಾಗಚ್ಚನ್ ಪ್ರಾಕ್ ಸಪ್ತರಾತ್ರ ನಾಗಚ್ಚನ್.
ವಾನರೋ ದಂಡ್ಯ ಏವ ಮೇ.
ವಾನರೋ ದಂಡ್ಯ ಏವ ಮೇ ವಾನರೋ ದಂಡ್ಯ ಏವ ಮೇ.
ಹ್ಮ್ ಪೌರ್ಣಮಸ್ಯಾಂ ಇಹಾಯಾತು ಸೇನಾ ಸೇನಾಪತೆ ಅಖಿಲ. ಹೇ ಸೇನಾಪತೆ ಅಂತ ನೀಲನನ್ನ ಸಂಬೋಧಿಸಿದ್ದದು. ಹೇ ಸೇನಾಪತೆ ಅಖಿಲಾ ಸೇನಾ ಪೌರ್ಣಮಾಸ್ಯಾಂ ಇಹಾಯಾತು. ಹೇ ಸೇನಾಧಿಪತಿಯಾದ ನೀಲನೇ, ಅಖಿಲಾ ಸೇನಾ ಸಮು ಸಮಸ್ತ ಸೇನೆಯೂ ಕೂಡ ಪೌರ್ಣಮಾಸ್ಯಾಂ ಈ ತಿಂಗಳ ಈ ಪಕ್ಷದ ಕೊನೆಯ ದಿನದೊಳಗೆ ನನ್ನಲ್ಲಿಗೆ ಐಹ ಆಯಾತು, ನನ್ನಲ್ಲಿಗೆ ಬರಬೇಕು. ಪ್ರಾಕ್ ಸಪ್ತರಾತ್ರಾನ್ ನಾಗಚ್ಚನ್, ಸಪ್ತರಾತ್ರಾತ್, ಸಪ್ತರಾತ್ರ ಅಂದ್ರೆ ಏಳು ದಿನಗಳ ಒಳಗೆ, ಸಪ್ತರಾತ್ರಾತ್ ನ ಆಗಚ್ಚನ್, ಸಪ್ತರಾತ್ರಾತ್ ಪ್ರಾಕ್, ಸಪ್ತರಾತ್ರಿಗಿಂತ ಏಳು ರಾತ್ರಿಗಳಿಗಿಂತ ಮೊದಲು, ಪ್ರಾಕ್ ಮೊದಲು, ನ ಆಗಚ್ಚನ್ ಬರ್ಲಿಲ್ಲ ಅಂತಾದ್ರೆ ಸಹ ವಾನರಃ ದಂಡ್ಯಃ ಏವ, ಆ ವಾನರನು ಮೇ ನನ್ನಿಂದ, ನನ್ನ ಕಡೆಯಿಂದ ದಂಡ್ಯಃ ಏವ ನನ್ನ ದಂಡನೆಗೆ ಒಳಗಾಗ್ಲೇಬೇಕು, ಅಂದ್ರೆ ಶಿಕ್ಷಿಸ್ತೇನೆ ಅಂತ ಒಟ್ಟು ತಾತ್ಪರ್ಯ. ತ್ರಿಪಂಚರಾತ್ರಾದೂರ್ಧ್ವಂ ಯಃ ಪ್ರಾಪ್ನುಯಾನ್ನೇಹ ವಾನರ ತಸ್ಯ ಪ್ರಾಣಾಂತಿಕೋ ದಂಡೋ ನಾತ್ರ ಕಾರ್ಯ ವಿಚಾರಣ. ಇದು ರಾಮಾಯಣದಲ್ಲಿ ಬಂದ ಮಾತು. ಆ ಮೂರು ಐದು ಎಂಟು ರಾತ್ರಿ ಅಂತ ಇಲ್ಲಿ ರಾಮಾಯಣದಲ್ಲಿದೆ. ಅದು ಮೂರು ಐದು ಅಂತ ಅನ್ನೋದು ಒಂದು ಅಂದಾಜಿಗೆ ಹೇಳಿದ ಹಾಗೆ, ಅದಕ್ಕಿಂತ ಒಳಗೆ ಅಂತ ಹೇಳಿದಾಗ ಅದರ ಇನ್ನೊಂದು ಮುಖವನ್ನ ಇಲ್ಲಿ ನಾರಾಯಣ ಪಂಡಿತಾಚಾರ್ಯರು ಏಳು ರಾತ್ರಿಯ ಒಳಗೆ ತ್ರಿಪಂಚರಾತ್ರಾದೂರ್ಧ್ವಂತೂ ಪ್ರಾಪ್ನುಯಾನ್ ನ ಇಹ ವಾನರಃ, ಸೇಮ್ ಅದೇ ಮಾತು, ನ ಆಗಚ್ಚನ್ ಒಂದು ವೇಳೆ ಬಾರದೆ ಹೋದರೆ ಸಹ ವಾನರಃ ದಂಡ್ಯ ಏವ, ಆ ವಾನರರು ದಂಡ್ಯರೇ ಆಗಿರ್ತಾರೆ. ನಾಗಚ್ಚನ್ ಅನ್ನುವಲ್ಲಿ ನ ಅದು ನ ಸಮಾಸ ಅಂತ ಕರೀತಾರೆ. ನ ಅಗಚ್ಚನ್ ನಾಗಚ್ಚನ್ ಅಂತ. ಇನ್ನೊಂದು ಪಾಠ ನಾಗಚ್ಚೇತ್ ಅಂತಿದೆ. ಮೇಲಿನ ಪಾಠವನ್ನೇ ಸದ್ಯಕ್ಕಿಟ್ಕೊಂಡು ಈಗ ನೋಡೋಣ. ಹ್ಮ್ ಹೇ ಸೇನಾಪತೆ ನೀಲನೆ, ಎಲ್ಲ ಸೇನೆಯು ಕೂಡ ಪೂರ್ಣಮಾ ಪೂರ್ಣಿಮಾ ತಿಥಿಯ ಒಳಗೆ ಬರಬೇಕು. ಏಳು ರಾತ್ರಿಗಳ ಒಳಗಾಗಿ ಒಂದು ವೇಳೆ ಆ ಸೇನೆ ನನ್ನನ್ನು ಬಂದು ಸೇರ್ಲಿಲ್ಲ ಅಂದ್ರೆ ಆ ಕಪಿಯು ನನ್ನಿಂದ ದಂಡನೆಗೆ ಈಡಾಗ್ತಾನೆ.
ಹೇ ಸೇನಾಪತಿ, ಆ ಪೌರ್ಣಮಾಸ್ಯಾಂ ಸಪ್ತಮಿ ಭಕ್ತಿ ಏಕವಚನ ಸ್ತ್ರೀಲಿಂಗದಲ್ಲಿ. ಇಹ ಅವ್ಯಯ ಆಯಾತು ಲೋಟ್ ಪ್ರಥಮ ಏಕ, ಸೇನಾ ಸ್ತ್ರೀಲಿಂಗ ಪ್ರಥಮ ಏಕ, ಸೇನಾಪತೆ ಸಂಬೋಧನಾ ಪ್ರಥಮ, ಅಖಿಲ ಸ್ತ್ರೀಲಿಂಗ ಪ್ರಥಮ ಏಕ, ಪ್ರಾಕ್ ಅವ್ಯಯಂ. ಈ ಅವ್ಯಯ ಅಂತ ಅನ್ನೋದು ಯಾವ ವಿಭಕ್ತಿ ಬಂದರೂ ಅದು ಒಂದೇ ತರ ಇರುತ್ತೆ ಅನ್ನೋದಕ್ಕೆ ಅವ್ಯಯ ಅಂತ ಹೇಳಿದ್ದು. ಸಪ್ತರಾತ್ರಾತ್ ಸಪ್ತಾನಾಂ ರಾತ್ರೀಣಾಂ ಸಮಾಹಾರಃ ಸಪ್ತರಾತ್ರಂ ತಸ್ಮಾತ್ ಸಪ್ತರಾತ್ರಾತ್ ಪಂಚಮಿ ಏಕ. ನ ಅಗಚ್ಚನ್ ನಾಗಚ್ಚನ್ ಅಗಚ್ಚನ್ ಲಂಗ್ ಪ್ರಥಮ ಬಹು ವಾನರಃ ಪುಲ್ಲಿಂಗ ಪ್ರಥಮ ಏಕ, ದಂಡ್ಯಃ ಪುಲ್ಲಿಂಗ ಪ್ರಥಮ ಏಕ, ಏವ ಅವ್ಯಯ ಮೇ ಷಷ್ಠಿ ಭಕ್ತಿ ಏಕವಚನ. ಮೇ ಹ್ಮ್ ನನ್ನಿಂದ ನನ್ನ ಕಡೆಯಿಂದ ದಂಡ್ಯನಾಗ್ತಾನೆ ಅನ್ನೋದು ಅದರ ಅಭಿಪ್ರಾಯ. ಚೈತನ್ಯ ಅವರು ಹೇಳಿ. ಸುಗ್ರೀವೇಣೇತಿ ಸಂದಿಷ್ಟಾನ್
ಸುಗ್ರೀವೇಣೇತಿ ಸಂದಿಷ್ಟಾನ್ ಸುಗ್ರೀವೇಣೇತಿ ಸಂದಿಷ್ಟಾನ್.
ನೀಲಾದೀನ್ ವಾನರೋತ್ತಮಾನ್
ನೀಲಾದೀನ್ ವಾನರೋತ್ತಮಾನ್ ನೀಲಾದೀನ್ ವಾನರೋತ್ತಮಾನ್.
ಪ್ರೇಷಯಾಮಾಸ ಹನುಮಾನ್
ಪ್ರೇಷಯಾಮಾಸ ಹನುಮಾನ್ ಪ್ರೇಷಯಾಮಾಸ ಹನುಮಾನ್.
ರಾಜಾಂತಃ ಪುರಮಾವಿಶತ್
ರಾಜಾಂತಃ ಪುರಮಾವಿಶತ್ ರಾಜಾಂತಃ ಪುರಮಾವಿಶತ್.
ಸುಗ್ರೀವೇಣ ಇತಿ ಸಂದಿಷ್ಟಾನ್. ಆ ಹನುಮಾನ್ ಸುಗ್ರೀವನಿಂದ ಕಳುಹಿಸಿಕೊಟ್ಟ ನೀಲ ಮೊದಲಾದ ವಾನರೋತ್ತಮರನ್ನು ರಾಮನಲ್ಲಿಗೆ ಸುಗ್ರೀವ ಕಳುಹಿಸಿಕೊಟ್ಟಿದ್ದಾನೆ ಅಂತ ಹೇಳಿ ಕಳುಹಿಸಿಕೊಟ್ಟ. ಆ ನಂತರ ರಾಜ ಸುಗ್ರೀವ ಅಂತಃಪುರದ ಕಡೆಗೆ ಪ್ರವೇಶ ಮಾಡಿದ. ಅಂದ್ರೆ ಸುಗ್ರೀವನಿಂದ ಸಂದೇಶ ಕಳುಹಿಸಬೇಕಾದದ್ದು ಅಂತ ಹೇಳಿ ನೀಲಾದಿಗಳನ್ನ ಬೇರೆ ಬೇರೆ ಕಾರ್ಯಗಳಿಗೆ, ಅಂದ್ರೆ ವಾನರರ ಸಮೂಹವನ್ನ ಕರೆತರುವುದಕ್ಕಾಗಿ ಕಳುಹಿಸಿಕೊಟ್ಟ. ಹನುಮಾನ್ ಹನುಮಂತನು ಸುಗ್ರೀವೇಣ, ಸುಗ್ರೀವೇಣ ಇತಿ ಅಂದ್ರೆ ಸುಗ್ರೀವ ನಿಮ್ಮನ್ನ ಹೇಳಿ ಕಳುಹಿಸಿದ್ದಾನೆ ಬರ್ಬೇಕಂತೆ ಅಂತ. ಇತಿ ಸಂದಿಷ್ಟಾನ್ ನೀಲಾದೀನ್, ಸುಗ್ರೀವನಿಂದ ಸಂದಿಷ್ಟ, ಸುಗ್ರೀವ ಹೇಳಿ ಆಯ್ತು ಈಗ ನೀಲ ಕರೆ ತರಬೇಕು ನೀನು ಅಂತ. ಯಾರ್ಯಾರನ್ನ ಕರೆ ತರಬೇಕು, ಹೇಗ್ ಕರೆ ತರಬೇಕು, ಈ ಎಲ್ಲ ವಿಷಯವನ್ನ ಹನುಮಂತ ನೀಲಾದಿಗಳಿಗೆ ತಿಳಿಸಿ ನೀಲಾದೀನ್ ವಾನರೋತ್ತಮಾನ್ ಪ್ರೇಷಯಾಮಾಸ. ಅವನು ಮತ್ತೆ ಎಲ್ಲ ದಿಕ್ಕುಗಳಲ್ಲಿರುವಂತಹ ವಾನರ ವೀರರಿಗೆ ಕರೆ ಕೊಟ್ಟು ಕಳುಹಿಸಿದ. ವಾನರೋತ್ತಮಾನ್ ನೀಲಾದೀನ್ ಪ್ರೇಷಯಾಮಾಸ. ಅದೇ ಹೊತ್ತಿಗೆ ರಾಜ ಸುಗ್ರೀವನು ಅಂತಃಪುರಂ ತನ್ನ ಅರಮನೆಯನ್ನು, ಅಂತರಂಗದ ಅವರೋಧ ಅಂತ ಸಂಸ್ಕೃತದಲ್ಲಿ ಅದಕ್ಕೆ ಮತ್ತೊಂದು ಹೆಸರು. ಅವರೋಧ ಅಂದ್ರೆ ಏಕಾಂತ ವಾಸವನ್ನ ಮಾಡುವ ಜಾಗ. ಅಂತಃಪುರಂ ಆವಿಶತ್ ಪ್ರವೇಶಿಸಿದನು ಅನ್ನುವಲ್ಲಿಗೆ ಆ ಎಂಟನೆಯ ಶ್ಲೋಕದ ಮುಕ್ತಾಯವೂ ಆಯಿತು. ಸ್ಮಿತಾ ಅವರು ಹೇಳಿ ಶ್ಲೋಕ ಓದಿ ಮೋಸ್ಟ್ಲಿ ಸ್ವಲ್ಪ ಹೇಳ್ಬಹುದು ಅಂತ ಅನ್ಸುತ್ತೆ, ಓದೋಣ. ಪ್ರಾಪ್ತಾಂ ಶರದಮಾಲಕ್ಷ್ಯ
ಪ್ರಾಪ್ತಾಂ ಶರದಮಾಲಕ್ಷ್ಯ ಪ್ರಾಪ್ತಾಂ ಶರದಮಾಲಕ್ಷ್ಯ
ಅಮೋ ಲಕ್ಷ್ಮಣಮಬ್ರವೀತ್
ರಾಮೋ ಲಕ್ಷ್ಮಣಮಬ್ರವೀತ್ ರಾಮೋ ಲಕ್ಷ್ಮಣಮಬ್ರವೀತ್.
ಆಹಿ ಲಕ್ಷ್ಮಣ ಕಿಷ್ಕಿಂಧಾಂ
ಯಾಹಿ ಲಕ್ಷ್ಮಣ ಕಿಷ್ಕಿಂಧಾಂ ಯಾಹಿ ಲಕ್ಷ್ಮಣ ಕಿಷ್ಕಿಂಧಾಂ.
ಹಿತಂ ವಾನರಾಧಿಪಂ
ಬ್ರೂಹಿ ತಂ ವಾನರಾಧಿಪಂ ಬ್ರೂಹಿ ತಂ ವಾನರಾಧಿಪಂ.
ಸುಪ್ರಿಯ ಅವರು ಹೇಳಿ. ಕಾರ್ಯನ್ನೋ ವಿಸ್ಮರಸಿ ಚೇತ್
ಕಾರ್ಯಂ ನೋ ವಿಸ್ಮರಸಿ ಚೇತ್ ಕಾರ್ಯಂ ನೋ ವಿಸ್ಮರಸಿ ಚೇತ್.
ಕಾರ್ಯಂ ಸ್ವಂ ಪ್ರಾಪ್ಯ ವಾನರ
ಕಾರ್ಯಂ ಸ್ವಂ ಪ್ರಾಪ್ಯ ವಾನರ ಕಾರ್ಯಂ ಸ್ವಂ ಪ್ರಾಪ್ಯ ವಾನರ.
ವಾಲಿಘ್ನ ಮಾರ್ಗಣೇನೈವ
ವಾಲಿಘ್ನಮಾರ್ಗಣೇನೈವ ವಾಲಿಘ್ನಮಾರ್ಗಣೇನೈವ.
ವಾಲಿಮಾರ್ಗಂ ವ್ರಜೇರಿತಿ.
ವಾಲಿಮಾರ್ಗಂ ವ್ರಜೇರಿತಿ ವಾಲಿಮಾರ್ಗಂ ವ್ರಜೇರಿತಿ.
ರಾಮನಿಗೆ ಕಾಲ ವ್ಯತ್ಯಾಸ ಆದದ್ದು ಗೊತ್ತಾದದ್ದು ಹೊರಗಿನ ಪ್ರಕೃತಿಯ ಬದಲಾವಣೆಯಿಂದ. ಆಕಾಶದಲ್ಲಿ ಮೋಡ ನೀರನ್ನೆಲ್ಲ ಹ್ಮ್ ಭೂತಾಯಿಗೆ ಒಪ್ಪಿಸಿ ತಾನು ಖಾಲಿ ಬೆಳ್ಳಗಿನ ಶರೀರದೊಂದಿಗೆ ಆಕಾಶದಲ್ಲಿ ತಿರುಗುತ್ತಾ ಮೋಡ ಎಲ್ಲ ಖಾಲಿಯಾಗಿ ಆಗಸ ಎಲ್ಲ ಮುಕ್ತವಾದಾಗ ಶರತ್ಕಾಲ ಬಂತು ಅಂತ ಗೊತ್ತಾಯ್ತು. ಶರತ್ ಅನ್ನೋದು ಹಾಗೆ ಬಿಳಿ ಮೋಡಗಳೋ ಎಲ್ಲೋ ಅಲ್ಲಲ್ಲಿ ಒಂದೊಂದು ಓಡಾಡ್ತಾ ಇರ್ತವೆ ಬಿಟ್ರೆ, ಮಳೆಗಾಲ ಮುಗಿದ ಈಗಾಗಲೇ ಬಿದ್ದ ನೀರಿನ ಕೊಳೆಯನ್ನ ಆ ನೆಲಕ್ಕೆ ಅಂಟಿಸುವ ಕಾಲಕ್ಕೆ ಶರತ್ಕಾಲ ಅಂತ ಕರೀತಾರೆ. ಪ್ರಾಕೃತಿಕವಾಗಿ ತುಂಬಾ ಸಮೃದ್ಧವಾದ ಕಾಲ. ಇದೇ ಋತುವಿನಲ್ಲಿ ಅನೇಕ ಹಬ್ಬಗಳು ಬರುವಂಥದ್ದು. ಎಲ್ಲ ಹೆಚ್ಚಿನ ಹೆಚ್ಚಿನ ದೊಡ್ಡ ದೊಡ್ಡ ಹಬ್ಬಗಳೆಲ್ಲ ಇದಕ್ಕಿಂತ ಚೂರು ಮುಂಚೆನೆ ಕೆಲವು ಆರಂಭ ಆಗುತ್ತೆ. ಅದು ಶರತ್ಕಾಲ ತುಂಬಾ ತುಂಬಿಕೊಂಡು ಬಿಡುತ್ತೆ. ಅಂತಹ ಶರದಂ ಆಲಕ್ಷ್ಯ, ಶರತ್ಕಾಲವನ್ನ ಗಮನಿಸಿ ರಾಮನು ಲಕ್ಷ್ಮಣನಿಗೆ ಹೇಳಿದನು. ರಾಮೋ ಲಕ್ಷ್ಮಣಮಬ್ರವೀತ್ ಯಾಹಿ ಲಕ್ಷ್ಮಣ ಕಿಷ್ಕಿಂಧಾಂ ವಾನರಾಧಿಪಂ ತಂ ಬ್ರೂಹಿ. ಹೋಗು ಲಕ್ಷ್ಮಣ ಕಿಷ್ಕಿಂಧೆಯ ಕಡೆಗೆ, ಹೇಳು ಆ ವಾನರಾಧಿಪನಾದ ಸುಗ್ರೀವನಿಗೆ ಏನು ಅಂತ. ನೋ ಕಾರ್ಯಂ ವಿಸ್ಮರಸಿ ಚೇತ್ ಕಾರ್ಯಂ ಸಂಪ್ರಾಪ್ಯ ವಾನರ. ನಿನ್ನ ಕೆಲಸ ಬೇರೆ ಏನೋ ದೊಡ್ಡದು ಕೆ- ನಿನ್ನ ಕೈಗೆ ಸ್ವಪ್ರಯೋಜನಕವಾದಂತಹ ಕೆಲಸ ಏನಾದ್ರೂ ನಿನಗೆ ಸಿಕ್ಕಿ ನಮ್ಮ ಕೆಲಸ ಮರೆತು ಹೋಗಿದೆ ಅಂತಾದ್ರೆ ವಾಲಿಘ್ನ ಮಾರ್ಗಣೇನೈವ ವಾಲಿ ಮಾರ್ಗಂ ವ್ರಜೇರಿಸಿ ವ್ರಜೇರತಿ. ವಾಲಿಯನ್ನ ಕೊಂದವನು ನಾನು, ಆ ಆ ಕೈಯೇ ನನ್ನ ಕೈಯಲ್ಲಿದೆ. ಅಂದ್ರೆ ಆ ವಾಲಿಯನ್ನ ಕೊಂದ ಕೈಯೇ ಬಾಣವನ್ನ ಹಿಡಿದು ನಿಂತಿದೆ. ಅದೇ ಬಾಣದಿಂದ ವಾಲಿ ಮಾರ್ಗದಲ್ಲಿಯೇ ಹೋಗ್ಲಿಕ್ಕೆ ನಿನಗೆ ಅಪೇಕ್ಷೆ ಇದೆ ಅಂತಾದ್ರೆ ವಾಲಿ ಮಾರ್ಗಂ ರಜೇಹೆ, ಹೋಗ್ತೀಯಾ? ಏನಾದ್ರೂ ನಿನಗೆ ಆಸೆ ಇದೆಯಾ? ವಾಲಿಯ ಬೆನ್ನಟ್ಟಿಕೊಂಡು ಹೋಗುವ ಬಯಕೆ ಇದೆಯಾ? ಹೇಳು, ಕಳುಹಿಸಿಕೊಡ್ತೇನೆ ಇತಿ ಅಂತ. ಈ ರೀತಿ ವಾಲಿಯ ಹಿಂದೆ ಸಾಗುವುದಕ್ಕೆ ನೀನು ಸಿದ್ಧನಾಗು ಅನ್ನುವ ಖಡಕ್ ಸಂದೇಶವನ್ನ ಲಕ್ಷ್ಮಣನ ಬಳಿ ರಾಮ ಕೊಟ್ಟು ಕಳುಹಿಸ್ತಾನೆ. ಅಂದ್ರೆ ಕೆಲವೊಂದ್ ಸರ್ತಿ ಈ ಎಚ್ಚರಿಕೆಯನ್ನು ಕೊಡ್ಲೇಬೇಕಾಗತ್ತೆ. ಮೃದು ಎಷ್ಟೇ ಇದ್ರೂ ಕೂಡ ಕೆಲವೊಂದು ಕಾರ್ಯವನ್ನು ನಡೆಸುವಲ್ಲಿ ಕೆಲವರಿಗೆ ಕೆಲವು ಭಾಷೆನೇ ಅರ್ಥ ಆಗುತ್ತೆ ಅನ್ನುವಲ್ಲಿ ರಾಮಾಯಣ ಇದೊಂದು ಸೂಚನೆ ಕೊಡುತ್ತೆ. ಕಪಿಗಳು ಸ್ವಲ್ಪ ತಾಳ್ಮೆ ಕೆಟ್ಟವುಗಳು ಅಥವಾ ಮರ್ತು ಹೋಗುವಂಥವುಗಳು ಅನ್ನುವ ಒಂದು ಹಿನ್ನೆಲೆಯಲ್ಲಿ ರಾಮಚಂದ್ರ ಈ ರೀತಿಯಾದ ಸಂದೇಶವನ್ನು ಕೊಟ್ಟು ಕಳುಹಿಸ್ತಾನೆ. ಸಂದೇಶವನ್ನ ರಾವಣನಿಗೂ ಕೊಟ್ಟಿದ್ದ. ಇದು ಸಮಯ ಸಮಯ ಇದೆ ಇನ್ನು ಸೀತೆಯನ್ನು ಕೊಟ್ಟು ಕಳುಹಿಸ್ಲಿಕ್ಕೆ, ಒಪ್ಪಿಸ್ತೀಯಾ ಅಥವಾ ಯುದ್ಧಕ್ಕೆ ನಿಲ್ತೀಯಾ ಅಂತ. ಹಾಗೆ ಇಲ್ಲೂ ಒಂದು ರೀತಿಯಲ್ಲಿ ನಿನಗೆ ಕೆಲಸ ಆಗಿದ್ದ ನಂತರ ಮತ್ತೆ ಕೊಟ್ಟ ಮಾತಿನಂತೆ ಕಾರ್ಯ ಕಾರ್ಯದಲ್ಲಿ ತೊಡಗಬೇಕಾದದ್ದು ಮರೆತು ಬಿಟ್ಟಿಯೋ, ಅಥವಾ ವಾಲಿಯ ಜಾಗವನ್ನೇ ಸೇರಿಕೊಳ್ಳುವ ಕುತೂಹಲ ತವಕ ನಿನ್ನಲ್ಲಿ ಏನಾದ್ರೂ ಮೂಡಿದೆಯೋ ಅಂತ ಅನ್ನುವ ರೀತಿಯಲ್ಲಿ ಕೇಳಿದ್ದಾನೆ. ಅದರ ಶಬ್ದಾರ್ಥ ಚಿಂತನೆಯನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.
ಭಾಗವತ.